ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ಸೌಮ್ಯ ಅಡುಗೆ ಮನೆಗೆ ಎಲ್ರಿಗೂ ಸ್ವಾಗತ. ಒಣ ಸೀಗಡಿ ಮೀನಿನ ಪುಡಿ ಚಟ್ನಿ ಅನ್ನ ಸಾಂಬಾರ್ ಜೊತೆಗೆ ಸೈಡಲ್ಲಿ ಸೈಡ್ ಡಿಶ್ ಆಗಿ ಹಾಕ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ. ಮತ್ತು ಒಂದು ತಿಂಗಳಿಟ್ರೂ ಇದು ಹಾಳಾಗೋದಿಲ್ಲ. ಒಂದು ಸಣ್ಣ ಒಣ ಕೊಬ್ಬರಿಯನ್ನು ಉದ್ದುದಾಗಿ ಕಟ್ ಮಾಡ್ಕೊಂಡು ತಗೊಂಡಿದ್ದೀನಿ ನಾನು. ಒಂದು ಬೆಳ್ಳುಳ್ಳಿ ಗಡ್ಡೆ, ಸ್ವಲ್ಪ ಹುಣಸೆಹಣ್ಣು, ಅರ್ಧ ಚಮಚದಷ್ಟು ಜೀರಿಗೆ, 12ರಿಂದ 15 ಒಣಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ. ಖಾರದ ಮೆಣಸನ್ನು ಹಾಕೋದಾದರೆ ಒಂದೆರಡು ಖಾರದ ಮೆಣಸನ್ನು ಹಾಕ್ಕೊಳ್ಬೋದು, ಖಾರ ಬೇಕನ್ನಿಸಿದವರು. 150 ಗ್ರಾಮಷ್ಟು ಒಣ ಸೀಗಡಿ, ದೊಡ್ಡ ಸೀಗಡಿಯನ್ನು ತಗೊಳ್ಬೋದು. ನಾನು ಸಣ್ಣ ಒಣ ಸೀಗಡಿಯನ್ನು ತಗೊಂಡಿದ್ದೀನಿ. ಈಗ ನಾನು ಸ್ಟವ್ ಮೇಲೆ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಒಣಮೆಣಸಿನಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಿದ್ದೀನಿ. ಒಣಮೆಣಸಿನಕಾಯಿ ಚೆನ್ನಾಗಿ ಫ್ರೈ ಆಗಬೇಕು. ಅದು ಫ್ರೈ ಆಗ್ತಾ ಬಂದವಾಗ ಜೀರಿಗೆಯನ್ನು ಅದಕ್ಕೆ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕು. ಜೀರಿಗೆ ಸ್ವಲ್ಪ ಫ್ರೈ ಆದರೆ ಸಾಕು. ಈಗ ಒಣ ಸೀಗಡಿಯನ್ನು ಫ್ರೈ ಮಾಡ್ಕೊಳ್ಬೇಕು. ಒಣ ಸೀಗಡಿಯನ್ನು ಅದರ ಕಲರ್ ಚೇಂಜ್ ಆಗುವವರೆಗೆ ಫ್ರೈ ಮಾಡ್ಕೊಳ್ಬೇಕು. ಆದರೆ ಅದು ಸುಟ್ಟು ಹೋಗಬಾರ್ದು, ಕಪ್ಪಗಾದರೆ ಚಟ್ನಿ ಕಹಿ ಆಗುತ್ತೆ. ನೋಡಿ, ಇದರ ಕಲರ್ ಚೇಂಜ್ ಆಯಿತು, ಫ್ರೈ ಮಾಡಿದ್ದೀನಿ. ಸ್ಟವ್ನ ಆಫ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಇವಾಗ ನಾನು ಒಂದು ಮಿಕ್ಸಿ ಜಾರನ್ನು ತಗೊಂಡು ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಂತಹ ಕೊಬ್ಬರಿಯನ್ನು ಹಾಕ್ಕೊಳ್ತೀನಿ. ಅದು ತುಂಬ ಸಣ್ಣದಾಗೋದು ಬೇಡ, ಮೀಡಿಯಮ್ ಆಗಿ ಪುಡಿಯಾದರೆ ಸಾಕಾಗತ್ತೆ ತೆಂಗಿನಕಾಯಿ. ನೀವು ಹಸಿ ತೆಂಗಿನಕಾಯಿಯನ್ನು ಹಾಕ್ಕೊಳ್ಳೋದಾದರೆ ಅದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಕೊಬ್ಬರಿ, ಒಣ ಕೊಬ್ಬರಿ ತಗೊಳ್ಳೋದಾದರೆ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಈಗ ನಾನು ಪುಡಿ ಮಾಡ್ಕೊಂಡಿದ್ದೀನಿ ನೋಡಿ, ಇಷ್ಟು ಸಣ್ಣದಾಗಬೇಕು, ತುಂಬ ಸಣ್ಣ ಆಗಬಾರ್ದು, ಮೀಡಿಯಮ್ ಆಗಿ ಪುಡಿ ಆಗಬೇಕು. ಈಗ ನಾನು ಅದೇ ಮಿಕ್ಸಿ ಜಾರಿಗೆ ಒಣಮೆಣಸಿನಕಾಯಿನ ಮತ್ತು ಜೀರಿಗೆ, ಹುಣಸೆಹಣ್ಣು, ಬೆಳ್ಳುಳ್ಳಿ ಎಲ್ಲದನ್ನೂ ಹಾಕಿ ಪುಡಿ ಮಾಡ್ಕೊಳ್ತೀನಿ. ಇದು ಅಷ್ಟೇ ಮೀಡಿಯಮ್ ಆಗಿ ಪುಡಿ ಆದರೆ ಸಾಕಾಗತ್ತೆ, ತುಂಬ ಪುಡಿ ಆಗಬಾರ್ದು. ಖಾರ ಬೇಕನ್ಸಿದ್ರೆ ಸ್ವಲ್ಪ ಖಾರದ ಮೆಣಸನ್ನು ಹಾಕ್ಕೊಳ್ಬೇಕು, ಚಟ್ನಿ ಖಾರ ಖಾರವಾಗಿರುತ್ತೆ. ನೀವು ಇವಾಗ ಸ್ವಲ್ಪ ಫ್ರೈ ಮಾಡ್ಕೊಂಡಂತಹ ಸೀಗಡಿಯನ್ನು ಇದ್ರ ಜೊತೆಗೆ ಹಾಕಿ ಪುಡಿ ಮಾಡ್ಕೊಳ್ಬೋದು. ನಾನು ಕೊಬ್ಬರಿ ಚಟ್ನಿಯನ್ನು ಸ್ವಲ್ಪ ತೆಗೆದಿಟ್ಕೊಂಡು ನಂತರ ಸೀಗಡಿಯನ್ನು ಮಿಕ್ಸ್ ಮಾಡೋದ್ರಿಂದ ಇವಾಗ ನಾನು ಸೀಗಡಿಯನ್ನು ಪುಡಿ ಮಾಡೋದಕ್ಕೆ ಹಾಕ್ಕೊಳ್ತಾ ಇಲ್ಲ. ನೋಡಿ, ಇಷ್ಟು ಸಣ್ಣದಾಗಿದೆ. ಇವಾಗ ನಾನು ಇದಕ್ಕೆ ನಾವು ಆವಾಗಲೇ ಪುಡಿ ಮಾಡ್ಕೊಂಡಂತಹ ಕೊಬ್ಬರಿ ಇದೆಯಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಒಂದು ಸುತ್ತು ತಿರುಗಿಸಿದ್ರೆ ಸಾಕು, ಮಿಕ್ಸಿಯಲ್ಲಿ ಸಾಕಾಗತ್ತೆ, ಪುಡಿ ಮಿಕ್ಸ್ ಆಗಿಬಿಡುತ್ತೆ. ಅದು ಖಾರ ಮತ್ತು ಕೊಬ್ಬರಿ ಎಲ್ಲ ಮಿಕ್ಸ್ ಆಗುತ್ತೆ. ಆದ್ದರಿಂದ ಈ ಥರ ಒಂದೆರಡು ಸುತ್ತು ಬರೋ ಥರ ಮಿಕ್ಸ್ ಮಾಡ್ಕೊಳ್ಬೇಕು.
ಇವಾಗ ನಾನು ಇದನ್ನೆಲ್ಲ ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಪುಡಿ ಚಟ್ನಿ ಮಾಡಿ ಇಟ್ಕೊಂಡ್ರೆ ನೀವು 1.5-2 ತಿಂಗಳಾದ್ರೂ ಏನೂ ಆಗೋದಿಲ್ಲ, ಚೆನ್ನಾಗಿರುತ್ತೆ. ನೀವು ಬಿಸಿ ಬಿಸಿ ಅನ್ನದ ಜೊತೆಗೆ ಒಂಚೂರು ತುಪ್ಪ ಸೇರಿಸ್ಕೊಂಡು ಚಟ್ನಿ ತಗೊಂಡು ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೀವು ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ನೋಟಿಫಿಕೇಷನ್ ಆನ್ ಮಾಡಿಕೊಂಡು ಎಲ್ಲ ವೀಡಿಯೋಸ್ನೂ ನೋಡಿ ನನಗೆ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಲೈಕು, ಕಾಮೆಂಟು, ಶೇರ್ ಮಾಡೋದನ್ನ ಮರಿಬೇಡಿ. ಬಿಸಿ ಬಿಸಿ ಕುಶ್ಲಕ್ಕಿ ಗಂಜಿ ಜೊತೆಗೆ ಸೂಪರ್ ಕಾಂಬಿನೇಷನ್ ಒಣ ಸೀಗಡಿ ಮೀನಿನ ಚಟ್ನಿ. ನಿಮ್ಮ ಮನೆಯಲ್ಲೂ ಈ ಸೀಗಡಿ ಮೀನಿನ ಚಟ್ನಿನ ಟ್ರೈ ಮಾಡಿ, ನಿಮಗೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಕೊನೆಯದಾಗಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು ಚಟ್ನಿಗೆ. ಅಂದರೆ ಮೀನಲ್ಲಿ ಉಪ್ಪಿರೋದ್ರಿಂದ ಉಪ್ಪನ್ನು ನೀವು ಕೊನೆಯಲ್ಲಿ ನೋಡಿ ಮಿಕ್ಸ್ ಹಾಕ್ಕೊಳ್ಬೇಕು. ವಿಡಿಯೋ ವಾಚ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು.